ಮ್ ಗಣಪತಾಯೇ ನಮಃ ಶ್ರೀ ಗುರುದೇವ ರುದ್ರಾಯ ನಮಃ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಪ್ರಕಾಶ್ ಇಂದು ಮಹಾಲಯ ಅಮಾವಾಸ್ಯೆ ಇರೋದರಿಂದ ನಾನು ನಿಮಗೆ ಒಂದು ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ ವಶೀಕರಣ ಮಂತ್ರ ಇದು ಹೇಗೆ ಯೇ ಥರ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ವಿಧಿವಿಧಾನ ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಸ್ನೇಹಿತರೆ ಶೇರ್ ಮಾಡೋದಕ್ಕೆ ಇಂದು ಮಹಾಲಯ ಅಮಾವಾಸ್ಯೆ ತುಂಬ ಶ್ರೇಷ್ಠ ಇರೋದರಿಂದ ಇವತ್ತಿನ ದಿನ ನೀವು ಇಂದು ಬೆಳಗ್ಗೆಯಿಂದ ಸಂಜೆ ತನಕ ಅಂದರೆ ರಾತ್ರಿ ಹತ್ತು ಗಂಟೆ ಒಳಗಡೆ ಯಾವಾಗ ಬೇಕಿದ್ರೂ ಮಾಡ್ಬೋದು ಇದಕ್ಕೆ ದಿಕ್ಕು ಏನಿಲ್ಲ ಸ್ನೇಹಿತರೆ ಸುಮ್ಮನೆ ಬಿಡಿ ಸ್ನೇಹಿತರೆ ಯಾವುದಾದ್ರೂ ಒಂದು ಕಡೆ ಕುಳಿತುಕೊಂಡು ಅಂದರೆ ಸ್ನಾನ ಮಡಿಯೆಲ್ಲ ಮಾಡಿ ಪೂಜೆ ಮಾಡಿ ಕುಳಿತುಕೊಳ್ಳಿ ಸ್ನೇಹಿತರೆ ಇದಕ್ಕೆ ಅವ್ರ ಹೆಸರು ಮಾತ್ರ ಗೊತ್ತಿರಬೇಕು ನಿಮಗೆ ಅವರ ಹೆಸ್ರನ್ನ ನೀವು ಮನಸ್ಸಲ್ಲಿ ಇಟ್ಕೊಳ್ತಾ ನಾನು ನಿಮ್ಗೊಂದು ಮಂತ್ರ ಕೊಡ್ತೀನಿ ಸ್ನೇಹಿತರೆ ಆ ಮಂತ್ರನ ನೂರ ಒಂದು ಸಾರಿ ಜಪ ಮಾಡಿ ಸ್ನೇಹಿತರೆ ಸಾಕು ನೀವು ಇದನ್ನು ನೂರ ಒಂದು ಸಾರಿ ಜಪ ಮಾಡಿದ್ರೆ ಅವರು ನಿಮಗೆ ಆಕರ್ಷಿತರಾಗೋದ್ರಲ್ಲಿ ಎರಡು ಮಾತಿಲ್ಲ ಸ್ನೇಹಿತರೆ ಖಂಡಿತ ಇದು ಆಕರ್ಷಿತರಾಗ್ತಾರೆ ನಿಮ್ಮ ಜೋಡಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ನೇಹಿತರೆ ಇದನ್ನು ಈ ಮಂತ್ರ ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ ವಶೀಕರಣ ಅಣ್ಣ ತಂಗಿ ಫ್ರೀಚ್ ಪ್ರೇಮ ದೂರ ಆದವರು ಇಲ್ಲ ಅಪ್ಪ ಅಮ್ಮ ದೂರ ಆದವರು ಯಾರು ಬೇಕಾದರೂ ಮಾಡ್ಬೋದು ಸ್ನೇಹಿತರೆ ಇದನ್ನು ಇದು ಮಂತ್ರ ಹೀಗಿದೆ ಹೇಳ್ತೀನಿ ನೋಡಿ ಓಂ ರೀಂ ಫಟ್ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಓಂ ರೀಂ ಫಟ್ ಮಂತ್ರ ಇಷ್ಟೇ ಇದೆ ಸ್ನೇಹಿತರೆ ಇದನ್ನು ನೂರ ಒಂದು ಸಾರಿ ಜಪ ಮಾಡಿ ನಿಮಗೆ ಯಾರು ವಶೀಕರಣರಾಗಬೇಕು ಯಾರು ವಶೀಭೂತರಾಗಬೇಕು ನಿಮ್ಮ ಜೋಡಿ ಯಾರು ಬಿಟ್ಟು ದೂರ ಹೋಗಿರ್ತಾರೋ ಯಾರು ನಿಮ್ಮ ಜೋಡಿ ಮಾತಾಡಬೇಕೋ ಅಂಥವ್ರನ್ನ ಹೆಸರನ್ನ ಮನಸಲ್ಲಿ ಇಟ್ಕೊಂಡು ಹೇಳಿ ಸ್ನೇಹಿತರೆ ಸಾಕು ಇದು ಬೀಜ ಮಂತ್ರ ಇದೆ ಸ್ನೇಹಿತರೆ ದಯವಿಟ್ಟು ಸಿಕ್ಕಿ ಸಿಕ್ಕೋರ್ ಮೇಲೆ ಪ್ರಯತ್ನ ಪಡೋಕ್ಕೆ ಹೋಗಬೇಡಿ ಒಬ್ಬರ ಮೇಲೆ ಪ್ರಯೋಗ ಮಾಡಿ ಓಂ ರೀಂ ಫಟ್ ಇದನ್ನು ಮಾಡಿ ಖಂಡಿತ ಆಗುತ್ತೆ ಸ್ನೇಹಿತರೆ ನಮಸ್ಕಾರ ಮಂಗಳವಾರ